ಸುಮಾರು 35 ವರ್ಷದಿಂದ ಅಸಂಘಟಿತ ಕೆಲಸ ನಿರ್ವಹಿಸ್ತಾ ಇದ್ದಂಥ shivamoggaದ ಪೇಂಟರ್ಸ್ ಕಾರ್ಮಿಕರು ಸೊಸೈಟಿ ಸ್ಥಾಪನೆ ಮಾಡಿಕೊಂಡಿದ್ದಾರೆ. ಈ ಸೊಸೈಟಿಯ ಉದ್ಘಾಟನೆಯನ್ನು ಕಾರ್ಮಿಕರು ಸೆ.28ರಂದು ಆಯೋಜನೆ ಮಾಡಿದ್ದಾರೆ. ಮುರಳೀಧರ್ ಅವರ ಅಧ್ಯಕ್ಷತೆಯಲ್ಲಿ ಈ ಸೊಸೈಟಿ ಉದ್ಘಾಟನೆ ಆಗುತ್ತೆ. ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಲುವಾಗಿ ಸೊಸೈಟಿ ಸ್ಥಾಪನೆ ಮಾಡಿರುವುದಾಗಿ ಇಂದು shivamoggaದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಪೇಂಟರ್ಸ್ ಕಾರ್ಮಿಕ ಸೊಸೈಟಿಯ ಪ್ರಮುಖರು ಮಾಹಿತಿ ಕೊಟ್ಟಿದ್ದಾರೆ.
30-35 ವರ್ಷದಿಂದ shivamogga ನಗರದಲ್ಲಿ ಪೇಂಟಿಂಗ್ ವೃತ್ತಿಯನ್ನೇ ಮಾಡ್ಕೊಂಡೇ ಬಂದಂಥವ್ರು ಇಲ್ಲಿರೋರೆಲ್ಲರೂ. ಅದಾದ ನಂತರ ಈ ವೃತ್ತಿ ಜೊತೆ ಜೊತೆಯಲ್ಲಿ ಅವರು ಬೇರೆ ಬೇರೆ ಸತ ಬೇರೆ ಬೇರೆ ಕ್ಷೇತ್ರದಲ್ಲೂ ಸತ ಮುಂದುವರೆದಿದ್ದಾರೆ. ಇವೆಲ್ಲ ಕಾರ್ಯಕ್ರಮಗಳ ಮಧ್ಯದಲ್ಲಿ ನಮ್ಮಲ್ಲಿ ಒಂದು ಸಂಘಟನೆಗೆ ಒತ್ತು ನೀಡುವಲ್ಲಿ ನಾವು ಕಳೆದ ಒಂದು 15 ವರ್ಷಗಳ ಹಿಂದೆ ಒಂದು ಸಂಘನ ಜಿಲ್ಲಾ ಮಟ್ಟದಲ್ಲಿ ಒಂದು ಸಂಘನ ಮಾಡಿದ್ವಿ. ಆ ಸಂಘ ಮಲೆನಾಡು ಜಿಲ್ಲಾ ಪೇಂಟಿಂಗ್ ಅಸೋಸಿಯೇಷನ್ ಅಂತ ಒಂದು 15 ವರ್ಷಗಳ ಕಾಲ ಉತ್ತಮ ರೀತಿಯಲ್ಲಿ ಕೆಲಸ ಮಾಡ್ತಾ ನಮ್ಮ ಪೇಂಟರ್ಸ್ ಯಾರಿದ್ದಾರೆ, ಪೇಂಟರ್ ಅಂತ ತಮ್ಮೆಲ್ಲ ಗೊತ್ತಿರ್ಬೋದು, ಯಾವುದೇ ಒಂದು ಬಿಲ್ಡಿಂಗ್ ಕೆಲಸ ಆದ್ಮೇಲೆ ಕಟ್ಟ ಕಡೆಯದಾಗಿ ಬಂದು ಕೆಲಸ ಮಾಡೋ ಅಂತ ಜನ ನಾವು. ಅದೇನಾಗತ್ತೆ ಅಂದ್ರೆ ನಮ್ಮಲ್ಲಿ ಸಂಘಟನೆ ಕೊರತೆ, ಭಾರಿ ಅವಿದ್ಯಾವಂತರು ಹೆಚ್ಚು ಕೂಡಿರೋದ್ರಿಂದ ಇವತ್ತಿನ ದಿನಗಳಲ್ಲಿ ಸರ್ಕಾರದಿಂದ ಬರ್ತಕ್ಕಂಥ ಇರ್ಬೋದು ಅಥವಾ ನ್ಯಾಯವಾಗಿ ನಮಗೆ ಆಗಿರೋ ಅನ್ಯಾಯ ವಿರುದ್ಧ ಪ್ರತಿಭಟಿಸೋದಾಗಲಿ ಮತ್ತೊಂದಾಗಲಿ ಯಾವುದೇ ರೀತಿ ನಮ್ಮಲ್ಲಿ ಹೊಂದಾಣಿಕೆನೂ ಇದ್ದಿಲ್ಲ, ಸಂಘಟನೆ ಇದ್ದಿಲ್ಲ, ಶಕ್ತಿನೂ ಇದ್ದಿಲ್ಲ. ಈ ಮಧ್ಯದಲ್ಲಿ ನಾವು 2011ರಲ್ಲಿ ಒಂದು ಸಂಘ ಶುರು ಮಾಡ್ತೀವಿ. ಸಂಘದಲ್ಲಿ ಒಂದು 20 ಜನ ಸಮಾನ ಮನಸ್ಕರು ಸೇರ್ಕೊಂಡು ಮಾಡಿ ಹೊರಟಾಗ ಕಳೆದ 15 ವರ್ಷಗಳಿಂದ ನಾವು ಸಂಘದಲ್ಲಿ ಈ ತರ ನೊಂದ ಹಾಗೂ ಅನ್ಯಾಯಕ್ಕೊಳಗಾದ ಒಂದಷ್ಟು ನಮ್ಮ ಪೇಂಟರ್ ವೃತ್ತಿಯಲ್ಲಿ ನಂಬ್ಕೊಂಡಿರೋ ಜೀವನ ಕಟ್ಕೊಂಡಂಥವರಿಗೆ ನ್ಯಾಯ ಕೊಡಿಸಲು ಸಹ ನಾವು ಯಶಸ್ವಿಯಾಗಿದ್ವಿ. ಇದೇ ರೀತಿಯಲ್ಲಿ ಹೋಗ್ತಾ ಹೋಗ್ತಾ ಏನಾಯ್ತು, ನಮ್ಮಲ್ಲೆಲ್ಲ ಒಂದು ಯೋಚನೆ ಶುರುವಾಯ್ತು. ಎಲ್ಲಿವರೆಗೂ ನಾವು ಸಂಘಟನೆ ಬರ್ತಾರೆ, ಅವ್ರು ಸದಸ್ಯತ್ವ ಕೊಡ್ತೀವಿ, ಎಲ್ಲಿಂದ ಮೇಲಿಂದ ಬಿಡ್ತಾರೆ ಒಬ್ಬ ಹುಡುಗ, ಅವನಿಗೆ ನಾವೇ 500,000 ಸೇರಿಸ್ಕೊಡ್ತೀವಿ. ಆದ್ರೂ ಗಟ್ಟಿ ಇಲ್ಲ. ಗಟ್ಟಿ ಇಲ್ಲ ಅಂದಾಗ ಏನಾಯ್ತು, ಕಾರ್ಮಿಕ ಇಲಾಖೆ ವಿಚಾರವಾಗಿ ನಾವುಗಳೆಲ್ಲ ಹೋಗಿ ಕೇಳಿ ಮಾತಾಡ್ತಾ ಒಂದು ಆಲೋಚನೆ ಶುರುವಾಯ್ತು. ಹೇಗೋ ಒಂದು ಕೆಲಸ ಮಾಡ್ತಾ ಇದ್ದೀವಿ, ಸಂಘಟನೆನೂ ಗಟ್ಟಿ ಇದೆ, ನಾವ್ ಯಾಕೊಂದು ಸೊಸೈಟಿ ಮಾಡಬಾರ್ದು? ಬಹುಶಃ ರಾಜ್ಯದಲ್ಲೇ ಮೊದಲನೇ ಬಾರಿಗೆ ನಾವು ಪೇಂಟ್ರು ಸೇರ್ಕೊಂಡು, ಎಸ್ಪೆಷಲಿ ಪೇಂಟ್ ವೃತ್ತಿಯವರೆಲ್ಲ ಸೇರ್ಕೊಂಡು ಸೊಸೈಟಿ ಮಾಡ್ತಾರೆ ಅಂದ್ರೆ ತಪ್ಪಾಗಲ್ಲ. ಯಶಸ್ವಿಯಾಗಿ ಒಂದು 700ರಿಂದ 800 ಜನ ಷೇರ್ದಾರನ್ನ ಜೊತೆ ಮಾಡಿಕೊಂಡು ಆ ಸೊಸೈಟಿನ ರಿಜಿಸ್ಟರ್ ಮಾಡಿ.
ದಸರಾ ಕಥಾ ಸಂಜೆ 2025 ಕಾರ್ಯಕ್ರಮ ಸೆ.27ಕ್ಕೆ ನಡೆಯುತ್ತೆ. ದಸರಾ ಕವಿಗೋಷ್ಠಿ ಸೆ.28ಕ್ಕೆ ಆಯೋಜನೆ ಆಗಿದೆ.
ನಡೆಸ್ಕೊಂಡು.
ಚಿಂತನ ಮಂಥನ ಸೇರಿದಂತೆ ಹಲವು ಕಾರ್ಯಕ್ರಮಗಳನ್ನು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಈ ಬಾರಿ ಹಮ್ಮಿಕೊಂಡಿದೆ ಅಂತ ಅಧ್ಯಕ್ಷರಾದಂಥ ಡಿ ಮಂಜುನಾಥ್ ಅವರು ಮಾಹಿತಿ ನೀಡಿದ್ದಾರೆ. ಮಾಧ್ಯಮ ಪ್ರತಿನಿಧಿ ಜೊತೆ ಮಾತನಾಡಿದ ಅವರು ಹಲವು ಕಾರ್ಯಕ್ರಮಗಳ ವಿವರಣೆ ಕೊಟ್ಟರು.